Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ನಮ್ಮ ಎಲ್ಲ ನಿರ್ಭಯ ಸದಸ್ಯರಾಗಲಿ, ನಮ್ಮ ಎಲ್ಲ ಸದಸ್ಯರು ಮತ್ತು ಎಲ್ಲರೂ ಸೇರಿ ಹದಿನಾರು ವರ್ಷದಿಂದ ನಿರ್ಭಯವನ್ನ ಕಾಪಾಡ್ಕೊಂಡು ಬರ್ತಾನೆ ಇದ್ದೀವಿ. ಮತ್ತೆ ಹೆಚ್ಚಿನ ಕಾರ್ಯಕ್ರಮಗಳನ್ನ ಮಾಡ್ತೀವಿ. ನಿರ್ಭಯ ವೇದಿಕೆ ಸುಮಾರು ಆ, ಅನೇಕ ಮಹಿಳೆಯರಿಗಾಗಿ ಆಗಲೇ ನಮ್ಮ ಪ್ರಾಸ್ತಾವಿಕ ನುಡಿಯಲ್ಲಿ ಸುನಂದಮ್ಮ ಮೇಡಮ್ ಅವರು ಮಾತಾಡಿದ್ರು. ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಹೆಣ್ಮಕ್ಳಿಗೋಸ್ಕರ ನಾವು ದುಡಿತಾ ಇದ್ವಿ ಅಂತ ಹೇಳ್ಬಿಟ್ಟು.
ನನಗೆ ಒಂದು ಹೆಮ್ಮೆ ಇದೆ, ನಾನು ಎರಡು ವರ್ಷದಿಂದ ಈ ಒಂದು ಕೆಲಸವನ್ನ ಮಾಡ್ತಿದ್ದೀನಿ. ಇದಕ್ಕೂ ಮುಂದೆ ಬಾಲನ್ಯಾಯ ಮಂಡಳಿ ಅನ್ನೋದ್ರಲ್ಲಿ ಒಬ್ಬ ಜಡ್ಜ್ ಆಗಿ ವರ್ಕ್ ಮಾಡಿದ್ದೆ ನಾಲ್ಕು ವರ್ಷ. ಈಗ ಈ ನಾನು ಒಂದು ಅಭಿಯೋಜಕಳಾಗಿ ಬಂದು ಎರಡು ವರ್ಷ ಆಯ್ತು. ಮೂವತ್ತಾರು ಆರೋಪಿಗಳಿಗೆ ಶಿಕ್ಷೆಯನ್ನ ಕೊಡಿಸಿದ್ದೀನಿ. ಅದು ನನಗೆ ಒಂದು ಹೆಮ್ಮೆಯ ವಿಷಯ ಅನ್ಸುತ್ತೆ. ಯಾಕೆಂದ್ರೆ ಒಂದು ಶಿಕ್ಷೆ ಕೊಡಿಸೋದು ಕಷ್ಟ ನಮ್ಮಲ್ಲಿ. ಆ ಥರದ್ರಲ್ಲಿ ಇಡೀ ಕರ್ನಾಟಕಕ್ಕೆ ನಮ್ಮ ತುಮಕೂರಿನಲ್ಲೇ ಅತಿ ಹೆಚ್ಚು ಶಿಕ್ಷೆಯನ್ನ ಕೊಡಿಸಿರೋದು ಮೂವತ್ತಾರು ಶಿಕ್ಷೆ. ಮೂರು ವರ್ಷದ ಒಂದು ಮಗುವಿನ ಮೇಲೆ ಮಾಡಿದಂತಹ ಅಪರಾಧಿಗೆ ಇಪ್ಪತ್ತು ವರ್ಷಗಳ ಶಿಕ್ಷೆಯನ್ನ ಕೊಡಿಸಿದ್ದೀನಿ. ಒಬ್ಬ ತಂದೆಯೇ ಒಂದು ಹೆಣ್ಣು ಮಗು ತನ್ನ ಮಗಳ ಮೇಲೆ ಅತ್ಯಾಚಾರ ಮಾಡಿದ್ದ, ಅವನಿಗೆ ಜೀವಾವಧಿ ಶಿಕ್ಷೆ, ಅಂದ್ರೆ ಸಾಯುವವರೆಗೆ ಅವನು ಜೈಲಲ್ಲೇ ಇರಬೇಕು, ಆ ರೀತಿಯಾದಂತಹ ಶಿಕ್ಷೆಯನ್ನು ಕೊಡಿಸಿ ಆ ಮಗುವಿಗೆ ಹತ್ತು ಲಕ್ಷ ಪರಿಹಾರವನ್ನ ಕೊಡಿಸಿದ್ದೀವಿ. ಯಾಕೆ ಹತ್ತು ಲಕ್ಷ ಅಂದ್ರೆ ಆ ಮಗು ಆ ಈ ರೀತಿ ನೋವನ್ನ ಅನುಭವಿಸಿದಾಳೆ ಅಂತಲ್ಲ, ಅವಳ ಮುಂದಿನ ಭವಿಷ್ಯಕ್ಕೋಸ್ಕರ. ಈಗ ಆ ಮಗು ಒಂದು ಹಾಸ್ಟೆಲ್ ಅಲ್ಲಿ ಓದ್ತಾ ಇದೆ. ಆ ಮಗು ಒಂದು ಹದಿನೆಂಟು ವರ್ಷ ಆದ್ಮೇಲೆ ಅವಳಿಗೆ ಇಪ್ಪತ್ತೆರಡು ವರ್ಷದವರೆಗೂ ನಾವು ಫಿಕ್ಸೆಡ್ ಮಾಡಿರ್ತೀವಿ ಅಮೌಂಟ್ ಅನ್ನ. ಅವಳು ಇಪ್ಪತ್ತೆರಡು ವಯಸ್ಸಿಗೆ ಬರೋಷ್ಟೊತ್ತಿಗೆ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ದುಡ್ಡಾಗತ್ತೆ. ಅವಳ ಜೀವನವನ್ನ, ಅವಳ ಭವಿಷ್ಯವನ್ನ ಅವಳು ರೂಪಿಸ್ಕೋಬಹುದು ಅನ್ನೋ ಕಾರಣಕ್ಕೋಸ್ಕರ ಅವಳಿಗೆ ನಾವು ಪರಿಹಾರವನ್ನ ಕೊಡಿಸ್ತಾ ಇದೀವಿ.
ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಡಿ ಸಿ ಅವರು ಮಹಿಳೆಯರಿದ್ದಾರೆ, ಆ, ಮತ್ತೆ ಕಮಿಷನರು, ಕಾರ್ಪೊರೇಷನ್ ಕಮಿಷನರು ಮಹಿಳೆ ಇದ್ದಾರೆ. ಜಡ್ಜಸ್ ಸುಮಾರು ಜನ, ಪ್ರಿನ್ಸಿಪಲ್ ಜಡ್ಜ್ ಇದ್ರು, ಮೇಡಮ್ ಗೀತಾ ಮೇಡಮ್ ಇದ್ರು, ಅವರು ಪ್ರಿನ್ಸಿಪಲ್ ಜಡ್ಜ್ ಆಗಿ ಈಗಷ್ಟೇ ಅವರು ಇಲ್ಲಿಂದ ಟ್ರಾನ್ಸ್ಫರ್ ಆಗಿದ್ದಾರೆ. ಅಂದ್ರೆ ತುಮಕೂರಲ್ಲಿ ಇಂಥ ದೊಡ್ಡ ಒಂದು ಜಿಲ್ಲೆಯಲ್ಲಿ ಮಹಿಳೆಯರು ಯಾವ ರೀತಿ ಸಾಧನೆ ಮಾಡ್ತಿದ್ದಾರೆ ಗೊತ್ತೇ ಆಗ್ತಿಲ್ಲ. ಮಹಿಳೆಯರಿಗೂ ಪುರುಷರ ಆಡಳಿತಕ್ಕೆ ಒಂದಿಷ್ಟು ಕೂಡ ವ್ಯತ್ಯಾಸ ಕಾಣಿಸ್ತಾ ಇಲ್ಲ. ಆ ರೀತಿಯಾಗಿ ಮಹಿಳೆಯರು ನಿಭಾಯಿಸ್ತಾ ಇದ್ದಾರೆ. ನಿಮಗೆ ಗೊತ್ತಾಗ್ತಿರ್ಲಿಲ್ಲ ನೋಡಿ, ಈಗ ನಾವ್ ಹೇಳ್ದೆ ಹೋದ್ರೆ ನಿಮ್ಗೆ ಗೊತ್ತಾಗ್ತಿರ್ಲಿಲ್ಲ. ಆ ತರ ಒಂದು ಆಡಳಿತ ನಮ್ಗೆ ಸಿಗ್ತಾ ಇದೆ. ಅಂತ ಒಂದು ಗಂಡಸರಿಗೆ ಯಾವುದೇ ರೀತಿಯಾಗಿ ಕಡಿಮೆ ಇಲ್ಲ. ಮಹಿಳೆಯರು ಮಹಿಳೆಯರು ಮೊದಲನೆಯದಾಗಿ ಆಭರಣ ಪ್ರಿಯರು. ಅದು ಇವತ್ತಿಂದಲ್ಲ, ನಮ್ಮ ಪುರಾತನ ಕಾಲದ ಆ, ಏನೋ ಸಿಂಧು ಬಯಲಿನ ನಾಗರಿಕತೆ ಇತ್ತಲ್ಲ, ಅಲ್ಲಿಂದ ಹಿಡಿದು ಮಹಿಳೆಯರು ಯಾವಾಗ್ಲೂ ಆಭರಣ ಪ್ರಿಯರು. ಹಾಗಾಗಿ ಆ ಒಂದು ಆಭರಣ ತೊಟ್ರೇನೆ ಅವ್ರಿಗೆ ಸಮಾಧಾನ, ಆಗ್ಲೇನೆ ಅವ್ರು ಸುಂದರವಾಗಿ ಕಾಣ್ತೀವಿ ನಾವು ಅಂತ ಅನ್ಕೊಂಡಿರ್ತಾರೆ.
ಸೊ ಪೋಕ್ಸೋ ಕಾಯ್ದೆಯಲ್ಲಿ ಶಿಕ್ಷೆ ತುಂಬಾ ಕಠಿಣ ಇದೆ. ಹಾಗಾಗಿ ನಿಮ್ಮ ಮನೆಯ ಅಕ್ಕಪಕ್ಕ ಇರುವಂತಹ ಜನಗಳಿಗೆ ತಿಳಿಸಿ. ನೀವು ಅಕಸ್ಮಾತ್ ನೀವು ಯಾರಾದ್ರೂ ಈ ತರ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ರೆ ಅದನ್ನ ನೋಡ್ಕೊಂಡು ಸುಮ್ಮನಿರ್ಬೇಡಿ. ನಿಮ್ಗೆ ನಾವು ಸಾಕ್ಷಿ ಹೇಳ್ಬೇಕಾಗತ್ತೆ, ಮೇಡಮ್ ನಮ್ ಸೈನ್ ತಗೊಂತಾರೆ, ಯಾರು ಕೋರ್ಟ್ಗಲೀತಾರೆ ಅಂತ. ನೀವು ಯಾರು ಯಾರು ಸಾಕ್ಷಿಯನ್ನು ಕೂಡ ಹೇಳ್ಬೇಡಿ. ಒನ್ ಜೀರೋ ನೈನ್ ಏಟ್ ಅಥವಾ ಒನ್ ಒನ್ ಟೂಗೆ ನೀವು ಕಾಲ್ ಮಾಡಿ. ಮಿಕ್ಕಿದ್ದನ್ನ ನಮ್ಮ ಪೊಲೀಸವರು ನೋಡ್ಕೊಳ್ತಾರೆ, ನಮ್ಮ ಚೈಲ್ಡ್ ಹೆಲ್ಪ್ ಲೈನ್ ಅವ್ರು ನೋಡ್ಕೊಳ್ತಾರೆ. ಸೊ ನಮ್ಮ ಮಕ್ಕಳ ಒಂದು ರಕ್ಷಣೆ ಆಗುತ್ತೆ.